ಹಾಯ್ ಗುರು, ಎಲ್ಲರಿಗೂ ನಮಸ್ಕಾರ. ಇಂಡಿಯಾ ವರ್ಸಸ್ ಆಸ್ಟ್ರೇಲಿಯಾ ನಡುವಿನ ಎರಡನೇ ಟೆಸ್ಟು ನಾಳೆಯಿಂದ ನಡೀತಾ ಇದೆ ಅಂತ ಹೇಳ್ಬೋದು. ಇದು ಡೇ ಆ್ಯಂಡ್ ನೈಟ್ ಟೆಸ್ಟ್ ಆಗಿರೋ ಕಾರಣ ಒಂದು ಬೆಸ್ಟ್ ಟೀಮ್ ನಮ್ಮ ಟೀಮ್ ಇಂಡಿಯಾ ಮಾಡಲೇಬೇಕಾಗತ್ತೆ. Pink ball day and night. ಕಳೆದ ಬಾರಿ ನಾವು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಟ್ರಾವೆಲ್ ಮಾಡಿದಾಗ ಪಿಂಕ್ ಬಾಲ್ ಟೆಸ್ಟಲ್ಲಿ ನಾವು ಮೂವತ್ತಾರಕ್ಕೆ ಆಲ್ಔಟ್ ಆಗಿದ್ವಿ. ಆ ಥರ ಆಗೋದು ಬೇಡ ಈ ಸಲ. ಅದಕ್ಕೋಸ್ಕರ ಟೀಮ್ ಇಂಡಿಯಾ ಒಂದು ಬೆಸ್ಟ್ ಸ್ಟ್ರಾಟಜಿಯಿಂದ ಬರ್ತಿದೆ ಅಂತ ಹೇಳ್ಬೋದು. ಏನಪ್ಪ ಅಂದರೆ, ಈ ಒಂದು ಸೆಕೆಂಡ್ನ ಟೆಸ್ಟ್ ಮ್ಯಾಚಿಗೆ ಒಂದು ಬೆಸ್ಟ್ ಓಪನಿಂಗ್ ಜೋಡಿನ ಕರೆತರ್ತಿದ್ದಾರೆ ಅಂತ ಹೇಳ್ಬೋದು. ಹಾಗಿದ್ದರೆ ಸೆಕೆಂಡ್ ಟೆಸ್ಟಲ್ಲಿ ಯಾರೆಲ್ಲ ಓಪನ್ ಮಾಡ್ತಾರೆ ಅನ್ನೋ ಸಂಪೂರ್ಣ ಮಾಹಿತಿ ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಪಕ್ಕದಲ್ಲೇ ಕಾಣುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನಿಮಗೆ ಲಾಸ್ಟ್ ಮ್ಯಾಚಿಗೆ ಕಂಪ್ಯಾರಿಸನ್ ಮಾಡಿದ್ರೆ ಯಶಸ್ವಿ ಜೈಸ್ವಾಲ್, ಕೆ ಎಲ್ ರಾಹುಲ್ ಆಡಿದರು ಅಂತ ಹೇಳ್ಬೋದು. ಡೀಸೆಂಟಾಗಿ ಆಡಿದರು ಅಂತ ಹೇಳ್ಬೋದು. ಯಶಸ್ವಿ ಜೈಸ್ವಾಲ್ ಫಸ್ಟ್ ಇನ್ನಿಂಗ್ಸಲ್ಲಿ ಸ್ವಲ್ಪ ಬೇಗ ಔಟ್ ಆದರು. ಕೆ ಎಲ್ ರಾಹುಲ್ ಜವಾಬ್ದಾರಿಯುತ ಆಟ ಆಡಿದ್ರು. ಸೆಕೆಂಡ್ ಇನ್ನಿಂಗ್ಸಲ್ಲೂ ಕೂಡ ನಮ್ಮ ಯಶಸ್ವಿ ಜೈಸ್ವಾಲ್ ಒನ್ ಫಿಫ್ಟಿ ಪ್ಲಸ್ ಸ್ಕೋರ್ನ ಹೊಡೆದ್ರು. ಅದೇ ರೀತಿ ಕೆ ಎಲ್ ರಾಹುಲ್ ಕೂಡ ಸಖತ್ತಾಗಿ ಆಡಿದ್ರು ಅಂತ ಹೇಳ್ಬೋದು. ಅದಕ್ಕೋಸ್ಕರ ಈ ಟೆಸ್ಟ್ ಮ್ಯಾಚ್ಗೆ ರೋಹಿತ್ ಶರ್ಮಾ, ನಾಯಕ ರೋಹಿತ್ ಶರ್ಮಾ ಎಂದಿನಂತೆ ಟೆಸ್ಟ್ ಕ್ರಿಕೆಟ್ನಲ್ಲಿ ಮತ್ತೊಮ್ಮೆ ಓಪನಿಂಗ್ ಸ್ಥಾನದಲ್ಲಿ ಬರ್ತಾರಾ ಅಥವಾ ಸ್ಯಾಕ್ರಿಫೈಸ್ ಮಾಡಿ ಮಿಡ್ಲ್ ಆರ್ಡರಲ್ಲಿ ಆಡ್ತಾರ ಅನ್ನೋ ಒಂದಿಷ್ಟು ಕ್ವಶನ್ಸ್ಗಳು ಬಹಳಷ್ಟು ಇದೆ ಅಂತ ಹೇಳ್ಬೋದು. ಹೀಗಿರಬೇಕಾದ್ರೆ ನಾಳೆಯ ಟೆಸ್ಟ್ ಪಂದ್ಯಕ್ಕೆ ಏನು ಓಪನಿಂಗ್ ಜೋಡಿ ಇರುತ್ತೆ ಅನ್ನೋ ಸಂಪೂರ್ಣ ಮಾಹಿತಿನ ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲನೇದಾಗಿ ಈ ಒಂದು ಎರಡನೇ ಟೆಸ್ಟ್ ಪಂದ್ಯಕ್ಕೆ ಓಪನಿಂಗ್ ಜೋಡಿ ಯಾವ ರೀತಿ ಇರುತ್ತಪ್ಪ ನೋಡಿದ್ರೆ, ಎಂದಿನಂತೆ ಅಂದರೆ ಎಂದಿನಂತೆ ಅಂದರೆ ಲಾಸ್ಟ್ ಮ್ಯಾಚ್ ಎಂದಿನಂತೆ ಕೆ ಎಲ್ ರಾಹುಲ್ ಮತ್ತು ಯಶಸ್ವಿ ಜೈಸ್ವಾಲೇ ಓಪನ್ ಮಾಡ್ತಾರಂತ ಹೇಳ್ಬೋದು. ಮಿಡ್ಲ್ ಆರ್ಡರ್ ಅಂದರೆ ವಿರಾಟ್ ಕೊಹ್ಲಿ ಆದಮೇಲೆ ರೋಹಿತ್ ಶರ್ಮಾ ಅವರು ಆಡೋಕ್ಕೆ ಈ ಟೆಸ್ಟ್ ಸೀರೀಸಲ್ಲಿ ನಿರ್ಧಾರ ಮಾಡಿದ್ದಾರೆ ಅಂತ ಹೇಳ್ಬೋದು. ಯಾಕಪ್ಪ ಅಂದರೆ ಕೆ ಎಲ್ ರಾಹುಲ್ ಕೂಡ ಫಸ್ಟು ಟೆಸ್ಟಲ್ಲಿ ಸೆಟ್ ಆಗಿದ್ದರು. ಅದೇ ರೀತಿ ಯಶಸ್ವಿ ಜೈಸ್ವಾಲ್ ಕೂಡ ಸೆಟ್ ಆಗಿದ್ದರು. ಒಂದು ವೇಳೆ ಕೆ ಎಲ್ ರಾಹುಲ್ನ ಮಿಡ್ಲ್ ಆರ್ಡರಲ್ಲಿ ಆಡಿಸ್ದಲ್ಲಿ ಒಂದಿಷ್ಟು ಏನಾದ್ರು ಮಿಸ್ಟೇಕ್ ಆಗ್ಬೋದು. ಆವಾಗ ಮತ್ತೆ ಕೆ ಎಲ್ ರಾಹುಲ್ ಫೋರ್ ಫ್ಲಾಫಿಗೆ ಹೋಗ್ಬೋದು, ಅಂದರೆ ಫಾರ್ಮಿಗೆ ಹೋಗ್ಬೋದು ಅನ್ನೋ ಕಾರಣಕ್ಕೋಸ್ಕರ ಈಗ ಎರಡನೇ ಟೆಸ್ಟಿಗೂ ಕೂಡ ಕೆ ಎಲ್ ರಾಹುಲ್, ಯಶಸ್ವಿ ಜೈಸ್ವಾಲ್ನ ಓಪನಿಂಗ್ ಜೋಡಿಯಾಗಿ ಕಣಕ್ಕಿಳಿಸಲು ನಿರ್ಧಾರ ಮಾಡಿದ್ದಾರೆ ಅಂತ ಹೇಳ್ಬೋದು. ನಿಮಗೆ ಅನಿಸುತ್ತೆ ಇದ್ರ ಬಗ್ಗೆ ಕಮೆಂಟ್ ಮಾಡಿ. ಇಷ್ಟು ನೋಡಿ, ಬಾಯ್ ಸ್ನೇಹಿತರೆ.